ಹಾಯ್ ಫ್ರೆಂಡ್ಸ್, ಎಲ್ಲ ಏನು ಮಾಡ್ತಾಯಿದ್ದೀರಾ? ನಾನು ನಿಮ್ಮ ವೆಂಕಟೇಶ್ ಆರ್ಜೆ ಮಾತಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆ 6 ಗಂಟೆಗೆ ವೀಡಿಯೋ ಮಾಡ್ತಾಯಿದ್ದೀನಿ. ನಮ್ಮ ಬೆಳಗ್ಗೆ ಎದ್ದರೆ ನಮ್ಮ ನೇಚರ್ ಹೇಗಿರುತ್ತೆ, ನಮ್ಮ ಹಳ್ಳಿ ಕಡೆ ಹೇಗಿರುತ್ತೆ ಅಂತ ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ಹಾಗಾದರೆ ಹೋಗೋಣ ವಿಡಿಯೋ ಒಳಗಡೆ. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾಯಿದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಒಂದು ಬೆಲ್ಲೈಕನ್ ಬರುತ್ತೆ, ಅದನ್ನು ಕ್ಲಿಕ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಒಳಗಡೆ ಹೋಗೋಣ. ನೋಡಿ, ಈ ಬೆಳಗ್ಗೆ 6 ಗಂಟೆಗೆ ತುಂಬಾ ಚಳಿ ಇದೆ. ಆಲ್ಮೋಸ್ಟು ಒಂದು ಕಪ್ ಕಾಫಿ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಬನ್ನಿ ಹಾಗಾದರೆ ನಮ್ಮ ನೇಚರ್ ಹೇಗಿದೆ ಅಂತ ನೋಡಿಸ್ತೀನಿ. ನೋಡಿ, ಒಂದು ಹಕ್ಕಿಗಳ ಚಿಲಿಪಿಲಿ ಹೇಗಿದೆ. ಸೂರ್ಯ ಹುಟ್ತಾ ಇದ್ದಾನೆ. ಹಾಗೆ ನೀವು ನೋಡ್ಬೋದು, ಒಂದು ಮಂಜಿನ ಮೇಲೆ ಇರೋ ನೀರು ಆ ಬಿಸಿಲಿಗೆ ಹೊಳೆಯೋದು ತುಂಬಾ ಖುಷಿ ಕೊಡುತ್ತೆ ಮನ್ಸಿಗೆ ಮಾತ್ರ. ನೋಡಿ, ಆಗ್ತಾನೆ ಎಲ್ಲ ಬಿಸಿಲು ಬರ್ತಾ ಇದೆ ಮಾರ್ನಿಂಗ್ ಇದು. ನೋಡಿ, ಬೆಳಗ್ಗೆ ಗಿಣಿಗಳು ಹೊಲದಲ್ಲಿರೋ ಸಿಗೋಂಥ ಕಾಳುಗಳಿಗೆ ತಿನ್ನೋದಕ್ಕೆ ಬರ್ತಾ ಇರ್ತವೆ. ಒಂದೊಂದು ಟೈಮಂತೂ ಒಂದು 25, 30, 50 ಗಂಟೆಗೂ ಕೂಡ ಬರುತ್ತೆ ಗಿಣಿಗಳು.
ನೋಡಿ, ಅವು ಏನಕ್ಕೆ ಬರುತ್ತಂತ ಬನ್ನಿ ತೋರಿಸ್ತೀನಿ. ನೋಡಿ, ಅವು ಬರೋದು ಈ ಕಾಳೆ ಅವರೆಕಾಳನ್ನ ತಿನ್ನೋದಕ್ಕೆ, ತೊಗರಿ ಕಾಳು. ಈ ತೊಗರಿ ಕಾಳು ತಿನ್ನೋದಕ್ಕೆ ನೋಡಿ ಅಲ್ಲಿ ಕುತ್ಕೊಂಡಿದ್ದಾವೆ. ತಿನ್ಬಿಟ್ಟು ತಿನ್ಬಿಟ್ಟು ಹೋಗಿ ಅಲ್ಲಿ ಕುತ್ಕೊಂಡಿದ್ದಾವೆ ಲೈನ್ ಮೇಲೆ, ಟೈಮ್ ಪಾಸ್ ಮಾಡ್ತಾ ಇದ್ದಾವೆ. ನೋಡಿ, ನಮ್ಮ ತೋಟದಲ್ಲೇ ತಿನ್ನೋದು, ನಮ್ಮ ತೋಟದಲ್ಲಿರೋ ಒಂದು ಮರಗಳ ಮೇಲೆ ಕುತ್ಕೊಂಡಿರೋದು ನೋಡಿ. ಆರೋಯ್ತು. ಕಡಲೆನ ಒಣಗಾಕಿದ್ದಾರೆ. ಈ ಕಡಲೆ ಒಣಗಾಕಿರೋದು ಏನಕ್ಕಪ್ಪ ಅಂತ ಹೇಳಿದ್ರೆ ಬೇಳೆಕಾಳು ಮಾಡೋದಕ್ಕೆ, ಅಂದರೆ ಕಡಲೆ ಬೇಳೆ ಅಂತಾರಲ್ವ, ಅದನ್ನು ಮಾಡೋದಕ್ಕೆ ಒಣಗಾಕಿದ್ದಾರೆ. ಇದು ಆಲ್ಮೋಸ್ಟು ಒಂದು 10 ನಿಮಿಷ ನೆನೆ ಹಾಕಿದ್ದಾರೆ ನೀರಲ್ಲಿ. ನೀರಲ್ಲಿ ನೆನೆ ಹಾಕ್ಬಿಟ್ಟು ಇದನ್ನು ಒಣಗ್ಸೋಕ್ಕೆ ಬಿಟ್ಟಿದ್ದಾರೆ. ಇದು ಒಣಗಿದ ಮೇಲೆ ಬೇಳೆಕಾಳು ಮಾಡೋದು, ಅದು ಕೂಡ ಹೇಗೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ಓಕೆ, ಸುಮಾರು ಒಂದು 2 ಅವರು ಒಣಗಬೇಕು, ಒಣಗಲಿ ಬನ್ನಿ. ನೋಡಿ, ಚೆನ್ನಾಗಿ ಒಣಗಿಸ್ ಮಾಡ್ಕೊಂಡಿದ್ದೀರಿ, ಒಣಗಿದೆ ಚೆನ್ನಾಗಿ. ಈಗ ಬೇಳೆಕಾಳು ಹೇಗೆ ಮಾಡೋದಂತ ಬನ್ನಿ ನೋಡೋಣ. ನೋಡಿ, ಈ ಥರ ಒಂದು ಕಲ್ಲಲ್ಲಿ ಉಜ್ಜೋದು. ನೋಡಿ, ಇದೆಲ್ಲ ಬಿಟ್ಕೊಂತು. ಇವಾಗ ನೆಕ್ಸ್ಟು ಈ ಹೊಟ್ಟೆಲ್ಲ ಕ್ಲೀನ್ ಮಾಡಬೇಕು. ಓಕೆ, ಬನ್ನಿ. ನೋಡಿ ಫ್ರೆಂಡ್ಸ್, ಈಗಿದ್ದಿದ್ದು ಈ ಥರ ಕಡಲೆಬೇಳೆ ಆಯಿತು. ಹಿಂದಿನ ಕಾಲದಲ್ಲೆಲ್ಲ ಹೀಗೆ ಮಾಡ್ತಾಯಿದ್ರು, ಇವಾಗೆಲ್ಲ ಅಂಗಡಿನಲ್ಲಿ ಸಿಗುತ್ತೆ. ನಾವು ಇವಾಗೂ ಕೂಡ ಇದೇ ಥರ ಮಾಡ್ತೀರಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಕಮೆಂಟ್ಸ್ ಮಾಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್ ಅಂತ ಹೇಳ್ತಾ ನೆಕ್ಸ್ಟ್ ಟೈಮ್ ಒಳ್ಳೆ ವೀಡಿಯೋ ಎತ್ಕೊಂಡು ನಿಮ್ಮ ಮುಂದೆ ಆದಷ್ಟು ಬೇಗ ಬರ್ತೀನಿ. Okay, bye.